ಓ ಆಂಟಿ, ಏನಂಟಿ ಮನೆ ಕಡೆಗೆ ಬಂದೇ ಇಲ್ಲ ನೆನೆಯಿಂದ? ಅಯ್ಯೋ ಇಲ್ಲ ಕಣವ, ಖಾರ ಪುಡಿ ಬಿಡಿಸ್ಬೇಕಾಗಿತ್ತ, ಖಾರ ಪುಡಿ ಎಲ್ಲ ಖಾಲಿಯಾಗಿತ್ತು. ಅದಕ್ಕೆ ಖಾರ ಪುಡಿ ಎಲ್ಲ ಬಿಡಿಸಿ ಅದ ಮಾಡ್ಕೊಳ್ಳೋದ ಅನ್ಕೊಂಡು ಯಾರನ್ನ ಮೆಣಸಿನ್ಕಾಯಿ ಗಿಣ್ಸಿನ್ಕಾಯಿ ಸಾಂಬಾರನ್ನ ಒಣಗಾಕ್ಬಿಟ್ಟು ಖಾರ ಪುಡಿ ಬಿಡಿಸ್ದೆ ಕಣವ. ಅದೇ ಖಾರ ಪುಡಿ ಬಿಡಿಸಿ ಒಂದು ವರ್ಷ ಆಗಿತ್ತು. ಈಗ ತೀರೋಗಾರೆ ಒಂದು ತಿಂಗಳೇ ಆಗಿತ್ತು. ಹೆಂಗೆ ಹೆಂಗೋ ಮಾಡ್ಕೊತಿದೆ. ಹ್ಞೂ ಅದಕ್ಕೆ ಅತ್ತಗೆ ಖಾರ ಪುಡಿ ಬಿಡಿಸ್ಬಿಡೋದ, ಇನ್ನು ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಓ ಯಾವ ಕೆಲ್ಸಕ್ಕಂಟಿ? ದಿನಗುಲಿಗೆ ಹೋದಿರಾ? ಅಯ್ಯೋ ಯಾವ ದಿನಗುಲಿಗೆ ಹೋಯ್ಕ್ರೆ ಏನೂ ಇಲ್ಲ ಕಣ್ಮಗ, ಗಾರ್ಮೆಂಟ್ಸ್ ಸೇರ್ಕತ್ತೇವ್ನಿ. ನಮ್ಮ ಮನೆ ಓದಿ ಸುಮ್ಮ ಅವಳಲ್ಲ, ಅವಳು ಹೋಯ್ತಾವಳಲ್ಲ, ಅಲ್ಲಿಗೆ ಹೇಳಿವ್ನಿ ಬರ್ತೀನಿ ಅಂದ್ಬಿಟ್ಟು ಅಲ್ಲಿಗೆ ಸೇರ್ಕತ್ತೀನಿ ಕಣ್ಮಗ. ಓ ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಸೇರ್ಕೊಂಡಿರಂಟಿ, ಹಂಗಾರೆ ಸಂಬಳ ಎಷ್ಟು? ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಾರೆ ಕಣ್ಮಗ ತಿಂಗಳಿಗೆ. ಓ ಪರವಾಗಿಲ್ಲ ಹಂಗಾರೆ. ಆಂಟಿ ನಾನು ಬರ್ತೀನಿ ಕಣಂಟಿ. ಅಯ್ಯೋ ವೈ ಗೋವಿಂದ ಏನಂದ್ರೆ ಫಸ್ಟ್ ಕೇಳ್ಕೊ ನಿನ್ ಗಂಡನ, ಹೋಗು ಅಂದ್ರೆ ಬೇಕಾದ್ರೆ ಕೇಳ್ತೀನಿ. ಅಲ್ಲೇನು ಕೆಲಸ ಇದ್ದವಂತೆ, ಬೇಕಾದ್ರೆ ಇನ್ನೂ ಕರ್ಕ ಬನ್ನಿ ಅಂತ ಅಂದರು. ಹೋಗಿದ್ದೆ ನೆನೆ ದಿವಸ ಸಂಜೆಲಿ ಗಾರ್ಮೆಂಟ್ಸ್ಗೆ ನಾಲ್ಕು ಒಂದು ನಾಲ್ಕೂವರೆ ಐದು ಗಂಟೆಗೆ ನೆನೆ ದಿವಸ ಹೋಗಿದೆ ಕಣ್ಮಗ. ಸುಮ್ಮ ಬರೋಕೆ ಕೇಳ್ಬಿಟ್ಟು ಹೋಗಿದ್ಲು, ಅದಕ್ಕೆ ಹೋಗಿದೆ. ಹ್ಞೂ ಹಂಗಂದ್ಲು. ಮತ್ತೆ ಇನ್ನೂ ಮೂರ್ನಾಲ್ಕು ಜನ ಬೇಕಾದ್ರೆ ಇದ್ರೆ ಕರ್ಕ ಬನ್ನಿ ಅಂತ ಅಂದವ್ರೆ. ಕೆಲಸ ಏನೋ ಅದೇ ಮಗ, ನಿನ್ಗೆ ಗೋವಿಂದ ಸರಿ ಇಲ್ಲ ಕಣವ, ನಿನಗೆ ಗೊತ್ತಲ್ಲ. ಕರ್ಕ ಹೋದ್ಲು ಹಂಗೆ ಹಿಂಗೆ ಅಂತ ಮೇಲಿಂದ ಮಾತಾಡ್ತಾನೆ. ಯಾತಕ್ಕೂ ನಿನ್ನ ಗಂಡನ ಕೇಳ್ಕೊ, ಕೇಳ್ಕೊಂಡು ಬೇಕಾದ್ರೆ ಹ್ಞೂ ಅಂದ್ರೆ ಬೇಕಾದ್ರೆ ಬ ಬರೀವಂತೆ, ಕೇಳ್ಬಿಟ್ಟು ಸೇರಿಸ್ತೀನಿ ಪಾಪ. ಇಬ್ರು ಜೊತೆಲೆ ಹೋಗ್ಬೋದು, ಜೊತೆಲೆ ಬರ್ಬೋದು, ಅದಕ್ಕೇನಂತೆ. ಅಯ್ಯೋ ಅವನೇ ಕಟ್ಟಿ ಬೇಡ ಅಂದನು, ಇಲ್ಲ ಅವ್ನ ಕೆಲ್ಸಕ್ಕೆ ಹೋಯ್ಕಿಲ್ಲ ನಾನಾರು ಹೋಗ್ಬೇಡ್ದ, ಮನೆ ಬಂಗ ಹೆಂಗೆ ನಡ್ದದು. ಕೇಳ್ತೀನಿ ಬಿಡಿ, ಒಂದು ಮಾತಾ ಬಿಸಾಕ್ತೀನಿ. ಯಾಕೆ ಬೇಡ ಅಂದನು, ಹೋಯ್ತೀನಿ ಅಂದ್ರೆ ಕುಣ್ಕೊ ಕುಣ್ಕೊ ಒಪ್ಕೋತಾನೆ ಕತೆ. ಭಾಳ ಹುಟ್ಟು ಸೋಂಬೇರಿ ಮುಂಡೆ ಮಗ ಕಣಂಟಿ. ಅಯ್ಯಪ್ಪ ದೇವ್ರೇ ಭಗವಂತ, ಅದು ಹೆಂಗೆ ಇವ್ನು ಕೊಟ್ಟು ಅನುಭವ ಸತ್ತದು ನಂಗೆ ಆಗೋಗದು ನನಗಂತೂ. ಅಯ್ಯೋ ಬಾ ನೀನು ಏನಾರು ಅನ್ಕೋ, ಕಾಂದನೆ ಹೋಗಿದ್ದಳ ಮೀನಾಕ್ಷಿ ಪಾಪ. ಅವಳು ಒಳ್ಳೆ ಕಣ್ಮಗ, ಹಿಂಗೆ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ತಮ್ಮನ ಸಂದಿಗೆ ಬಿಟ್ಬಿಟ್ಟು ಹೋದ. ತಮ್ಮ ತಂದ್ಕೊಟ್ರ ಆಯ್ತು, ತಂದ್ಕೊಡ್ದಾರ ಇಲ್ಲ. ಈಗ ಅವನ್ನ ಎಷ್ಟು ಅಂತ ಹೋಗಿರ್ದಳು ಮೀನಾಕ್ಷಿ. ಹ್ಞೂ ಅದಕ್ಕೆ ಅವಳು ಬಿಟ್ಬಿಟ್ಟು ಹೊಂಟೆ ಹೋದ ಕೊನೆಗುವೆ. ಯಾರು ಹಿಂಗ ವನವಾಸತ್ತಾರ ಮಗ, ಎಲ್ಲರೂ ಅಚ್ಚುಕಟ್ಟಾಗಿ ಹೊಟ್ಟೆಗಾರ ತಂದಾಕ್ಬೇಡ್ದ, ಚಿನ್ನ ಒಡವೆನಾರು ಬೇಡ, ಹೊಟ್ಟೆಗೆ ಹೊಟ್ಟೆ ಕೇಳದ ಊಟ ಇಲ್ದನೆಯ. ಅಯ್ಯೋ ಇನ್ನೇನಂಟಿ ಊಟ ಇಲ್ದನೆ ಎಸ್ಕಡಿರಕ್ಕದಂಟಿ. ನನ್ನ ಪರಿಸ್ಥಿತಿ ಹಂಗೆ ಆಗದೆ ಕಣಂಟಿ. ಯಾವ ಚಿನ್ನ ಒಡವೆ ಹೆಂಗಾರ ಅಲ್ಲಿ ಊಟವೇ ಗೊತ್ತಿಲ್ದಂಗೆ ಆಗದೆ. ಇನ್ನು ಅವ್ನು ಕೇಳ್ಕೊಂಡು ಕೂತ್ಕೊಳಕ್ಕಾಗದ? ನೀವು ನಂಬಕ್ಕಿಲ್ಲ ಆಂಟಿ. ಹತ್ತು ಅಕ್ಕಿ ಸಾಲ ಮಾಡೀನಿ ಕಣಂಟಿ. ಎಷ್ಟು ದಿವಸ ಕಟ್ಟದ ಸಾಲ ಮಾಡ್ಕೊಂಡ್ ಮಾಡ್ಕೊಂಡು ಉಣ್ಕೊಂಡು ಕೂತ್ಕೊಳಕ್ಕಾಗದು. ಅದಕ್ಕೆ ನಾನು ಎಲ್ಲರೂ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಯಾಕೋ ಸದ್ಯಕ್ಕೆ ನಿಮ್ಮ ಜೊತೆ ಇನ್ನೂ ಸರಿನೇ ಕೇಳಂಟಿ, ನಾನು ಬರ್ತೀನಿ. ಅಯ್ಯೋ ಕೆಲ್ಸದ್ದೇನಿಲ್ಲ ಕಣ್ಲತ್ತ, ಅದೇ ಕೆಲ್ಸಕ್ಕೇನು ಕೆಲಸ ಮಾಡ್ತೀವಿ ಅಂದ್ರೆ ಕೆಲ್ಸಕ್ಕೇನು ದರಿದ್ರ ಅಲ್ಲ, ಕೆಲಸಗಳವೇ ಒಟ್ಟಿಗೆ. ಇವು ಆಟಿಂಗ್ ಅಂತದಲ್ಲ ಅನ್ಕೋಬೇಡವ, ಬೇಜಾರು ಮಾಡ್ಕೋಬೇಡ ನೀನು. ಯಾಕುವೆ ಗೋವಿಂದನ್ ಕೇಳ್ಕೊ ಸರಿಯಾ? ಗೋವಿಂದ ಏನಾರು ಆಯಿತು ಹೋಗು ಅಂತಂದ್ರೆ ಬೇಕಾದ್ರೆ ನನ್ಗೆ ಹೇಳು, ಫೋನ್ ಮಾಡು, ನಾನು ಹೇಳ್ತೀನಿ, ಹೇಳ್ಬಿಟ್ಟು ಸೇರಿಸ್ತೀನಿ. ಅಯ್ಯೋ ನೀನು ದುಡಿಯೋದು ನೀನು ಕೊಡ್ತಾರೆ ಸಂಬಳವ, ನಾನು ದುಡಿಯೋದು ನನಗೆ ಕೊಡ್ತಾರೆ ಸಂಬಳವ. ಏನು ಪಾಪ ಈಗ ನಾನೇನು ದುಡ್ಡು ನಿನ್ನ ಕೈ ಕೊಡ್ತಿದ್ನ, ಇಲ್ಲ ನೀನು ದುಡ್ಡು ನನಗೆ ಕೊಡ್ತಿದ್ದೋ ಏನೋ. ಒಂದು ಜೊತೆ ಜೊತೆಲಿ ಹೋಗೋದು, ಪ್ರೀತಿ ವಿಶ್ವಾಸದಿಂದ ಇರ್ಬೋದು ಅಷ್ಟೇ. ಇನ್ನೇನವ ಅಯ್ಯೋ, ನೀ ಯಾರು ಏನಾರು ಅನ್ಕೊಳ್ಳಿ ಕಣವ, ನಾನಂತೂ ಅದನ್ನ ಮಡಿಕಳಿಕಿಲ್ಲ. ಬದುಕ್ತಾರಲ್ಲ ಬಾಳತ್ತ ಬಾಳ್ತಾರಲ್ಲ ಅಂತ ಹೊಟ್ಟೆ ಉರಿ ಮಾಡಲ್ಲ ನಾನು. ಅಯ್ಯೋ, ಹಂಗನ್ನೋದಾಗಿ ನಿಮ್ಮ ಕುಟೆ ಹಾಕೊಂಡು ನಮ್ಮ ಕಷ್ಟ ಸುಖ ಎಲ್ಲ ಹೇಳ್ಕೊತಿದ್ದೋ, ಯಾಕೆ ಹೇಳ್ಕೊತಿದ್ದೋ ಹೇಳಿ. ಆಯ್ತು ಕಣ್ಮಗ, ಆಯ್ತು, ಕೇಳ್ಕೊ ಗೋವಿಂದನ್ನೇ ಯಾವತ್ತಕ್ಕೂ ಕೇಳ್ಕೊಂಡು ಹೇಳು ನೀನು. ನಾನು ಅವ್ನು ಕೇಳೋದೇನು ಇಲ್ಲ ಆಂಟಿ, ಹೇಳ್ತೀನಿ ಹಿಂಗೆ ಹೋಯ್ತೀನಿ ಅಂತ ಅಷ್ಟೇ. ಅಲ್ಲ ಕಣಂಟಿ, ಅವನೇನು ಬೇಕಾದ್ರೆ ಸಾಲ ಮಾಡಿ ಇಸ್ಕೊಬಂದು ತಂದು ಹಾಕು ಅಂತ ನಾನು ಸಾಲ ಸಾಲ ಅನ್ಕೊಂಡು ಉದ್ಲಿ ಉದ್ದಿಕ್ಕು ಮಾಡ್ಕೊಂಡು ಹೋದ್ರೆ ಅದ ಮನೆ ಬಂಗಾರ ಮಾಡ್ಬೇಕು ತಾನೆ. ಅವ ಇದನ್ಗೆ ಈಗ ಅಂಗನವಾಡಿ ಮುಗಿತದೆ ಮುಂದಿನ ವರ್ಷಕ್ಕೆ, ಕಾನ್ವೆಂಟ್ಗೂ ಎಲ್ಲಗಾರು ಸೇರಿಸ್ಲೇಬೇಕು. ಹಾಂ, ಇನ್ನು ನಾನು ಇಲ್ಲೇ ಇವ್ನು ಕುಟ ಆಟ ಆಡ್ಕೊಂಡು ಕುತ್ಕೊಳಕ್ಕದ ಹೇಳಿ? ಇಲ್ಲ ಕತೆ ಆಂಟಿ, ಹೇಳಿ ಅವಕ್ಕನು ಸುಮಕ್ಕನ್ಗೆ ಹೇಳಿ, ಲತ್ತನ್ನು ಸೇರಿಸ್ಕೊಡಿ ಅಂದ್ಬಿಟ್ಟು ನೋಡದ ಏನಂದರು ಅಂದ್ಬಿಟ್ಟು. ಕೆಲಸ ಆಗ್ಬೇಕನ್ ಮಗ, ಕೆಲ್ಸದ್ದೇನಿಲ್ಲ ದಾಡಿ ಕೆಲ್ಸಗಳವೆ. ಒಟ್ಟಿಗೆ ಗೋವಿಂದನ ಒಂದು ಮಾತು ಕೇಳ್ಕವ, ಅದೇ ಹಾಕ್ಬೇಕು. ಮೊದಲು ನಾನು ಕಂಡ್ರಕ್ಕಿಲ್ಲ, ನಾನು ಹೆಡ್ತಿ ಕರ್ಕೊಂಡೋಗಿ ಸೇರಿಸ್ಲು ಹಂಗೆ ಹಿಂಗೆ ಅಂತ ಅವನು ದೊಡ್ಡದಾಗ ರಾಗ ಹೇಳೋದು ಬೇಡ, ನೀನು ಯಾವತ್ತಕ್ಕೂ ಕೇಳ್ಬಿಟ್ಟು ನನಗೆ ಹೇಳಿದ್ರೆ ನಾನು ಅಲ್ಲಿ ವಿಚಾರಿಸ್ತೀನಿ. ಸರಿ ಆಂಟಿ, ಆಯಿತು. ಇನ್ನೇನಂಟಿ ಚಿನ್ನು ಮಾತಾಡ್ಸೋದ್ಲ ಹೇಳಿದ್ನಲ್ಲ? ಮಾತಾಡ್ಸ್ತದೆ ಇರಲಿ ಹೋಗು, ಮಾತಾಡ್ಸಲ್ಲ ಮಗಳು. ಅಯ್ಯೋ, ದುರಂಕಾರ ಬಂದ್ಬಿಟ್ಟದೆ ಅವಳಿಗೆ. ದುರಂಕಾರ ಒಳ್ಳೇದಲ್ಲ. ನಾನು ಅವಳಿಗೆ ಅಮ್ಮಾಗಿಲ್ಲ, ಅವಳ ಅಮ್ಮಗಳೇ. ಬೀದಿಲಿ ನಿಂತ್ಕೊಂಡು ಅಮ್ಮ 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 ಅಂತ ಕೂತ್ಕೊಳ್ಳಲ್ಲ, ಇವ್ಳಿಗೆ ಮಾನ ಮರೋದಿಲ್ವಾ? ಏನು ಒಳ್ಳೇದು ಮಾಡಿದಾರ ಅವರು? ಗಂಡು ಬಿಡ್ತು ಏನು ಇವ್ರಿಗೆ ಏನು ಕಿರೀಟ ಓದಿಸಿದ್ರ ಹೇಳತ್ತ ನೀನೇ ಈ ಬುದ್ಧಿ ಕಲಿಬೋದ? ಅಯ್ಯೋ, ನಿಜಕ್ಕೂ ನಗ್ಬೇಕು ಅಳಬೇಕು ಒಂದು ಅರ್ಥ ಆಯ್ಕಿಲ್ಲ ಕಣ್ಮಗ. ನಾನು ಮಗಳು ಮಗಳು ಅಂತ ಹೊಟ್ಟೆ ನೋಡ್ತು ಮಗಳು ಅನ್ಕೊಂಡು ನಾನು ಇಷ್ಟು ಆಸೆ ಮಾಡಿದ್ಕೆ ನೋಡು ನಮ್ಮ ಅಮ್ಮ, ಹಾಂ ನಮ್ಮ ಅಮ್ಮನೇ ಯಾವತ್ತಿದ್ರು ಆಗೋದು ಅನ್ನೋದು ಅವಳ ಮನ್ಸಲ್ಲಿ ಬರ್ನಿವಲ್ಲ ಲತ. ನಿಜವಾಗ್ಲೂ ಏ ಒಸಿ ಬೇಜಾರಾಕಿಲ್ಲ ಕಣ್ಲತ್ತ ನನಗೆ. ಆಂಟಿ, ನಾನು ಒಂದು ಮಾತು ಹೇಳೋಣ, ನೀವು ತಲೆನೇ ಕೆಡ್ಸ್ಕೊಬೇಡಿ. ಈಗ ಸ ಅಚ್ಚುಕಟ್ಟಾಗಿ ಸಂಬಳ ತಗೊಳ್ಳಿ, ಕೆಲಸ ಮಾಡಿ ಸಂಬಳ ತಗೊಂಡು ಹೆಂಗಿರ್ಬೇಕು ಹಂಗಿರ್ರಂಟಿ, ತಲೆ ಕೆಡ್ಸ್ಕೊಬೇಡಿ. ಈಗ ಬಾಳನ್ ತಪ್ಪೋಯ್ತು ಬಿಡಂಟಿ, ಕಳಿಸ್ಲಂತೆ ಅವರೇ ಕರ್ದು ಕಳಿಸಿ ಬಾವಣಿಸ್ಲಂತೆ. ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಈಗ ನೀವು ಹೆಂಗೆ ಮಾಡಿದ್ರು ಒಪ್ಸಕ್ಕಾಯ್ತಿತ್ತಿಲ್ಲ ಶಿವರಾಜನ್ನ, ಅವರೇ ಒಪ್ಸ್ಬಿಟ್ಟು ಕಳಿಸ್ಲಿ ಬಿಡಿ. ಏನಾರು ಮಾಡ್ಕೊಂಡು ಆಡ್ಬಿದ್ದೋಗ್ಲಿ ಕನ್ಲತ. ನಾನು ಎಣ್ಣೆಗೆ ತೊರೆದ್ಬಿಟ್ಟೆ ನಾನು. ನೀನು ಯಾವಾಗ ಹೇಳಿದ್ರು ಅವಳು ನಿನ್ನ ಮಾತ ಕೇಳಲಿಲ್ಲ ನೋಡು. ನಿಮ್ಮ ಅಮ್ಮ ಅಷ್ಟೊಂದು ಆಸೆ ಮಾಡ್ತದೆ ಹಂಗೆ ಹಿಂಗೆ ಅಂದ್ರು ಅವಳು ತಿಕ್ಸಿಟ್ಕೊಂಡು ಹೋದ್ಲು ಎದ್ದಿ. ಆವತ್ತಿಗೆ ಸತ್ತೋದ್ಲು ಅನ್ಕಡೆ ನಾನು. ನನ್ಗೆ ಹಣ್ಣು ಬಿಟ್ಟು ಆಗಿತ್ತು, ಇನ್ನೇನು ಇವಳು ಹಬ್ಳಿದ್ಲು, ಬೇಡ ಬಿಡು ಅವಳುವೆ, ಅವಳು ಬೇಡ ಬಿಡ್ಲತ್ತ. ಅಯ್ಯೋ ಅದೇನು ಅಂತಿದ್ರಂತೆ, ಬೇಡ ಬಿಡು, ಏನು ಇವರಿಂದೆಲ್ಲ ಏನು ಆದಾಯ ನನಗೆ, ಬೇಡ ಬಿಡು, ಒಂದು ಕೆಲಸ ಮಾಡ್ಕೊತೀನಿ, ದುಡ್ಡು ಮಡಿಕತೀನಿ ಬಿಗಿಯಾಗಿ. ಇವತ್ತಿನ ಕಾಲದಲ್ಲಿ ದುಡ್ಡಿದ್ರೆ ಎಲ್ಲವ ಅಷ್ಟೇ ಕಣಟಿ, ಅಷ್ಟೇ ದುಡ್ಡಿದ್ರೆ. ಇವತ್ತು ಈಗ ನೋಡಿ ನಮ್ಮ ಪರಿಸ್ಥಿತಿ, ದುಡ್ಡಿಲ್ದವತ್ತಿಗೆ ಯಾವ ನಾಯಿ ಅಂತಿಲ್ಲ ನಮ್ಮ ಮನೆಯವು. ತಿರುಗಿ ನೋಡಿಲ್ವಲ್ಲ ಆಂಟಿ, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬಂದು ಮನೆಗೆ ಬಿಟ್ಟು ಹೋದವರು ಬದುಕಿದಾರ ಸತ್ತಿದಾರ ಅಂತ ಈಗ ನಾನು ಹೇಳೋದು. ಹಾಂ, ಏನು ಮಾಡಬಾರ್ದು ಮಾಡಿದ ಅಂತ ದ್ರೋಹ ಅವ್ರಿಗೆ ನಾವು ಏನಂಟಿ ಮಾಡಿದ ನಾವು? ನಿಜವಾಗ್ಲೂ ಯಪ್ಪ ಒಸಿ ಬೇಜಾರಾಕಿಲ್ಲ ಕಣಂಟಿ, ನೆನ್ಸ್ಕೊಂಡ್ರೆ ನನಗೆ ಒಸಿ ಬೇಜಾರಾಕಿಲ್ಲ. ಅಯ್ಯೋ ಬಿಡ್ಲತ್ತ ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನೆ ನೆಮ್ಮದಿಯಾಗಿರವ ಪಾಪ.
ತಲೆಗೆಡ್ಸ್ಕೊಳ್ಳೋದಲ್ಲ ಕಣಂಟಿ, ಅವರಲ್ಲಿ ಎಲ್ಲಿದ್ದದು ಕನಿಕರಣ ಮಾನವೀಯತೆ ಅನ್ನೋದನ್ನ ಅದನ್ನೇ ನೋಡ್ತಾ ಅವನಿ ನಾನು. ಹಾಂ, ಏನು ನಮ್ಮ ಅಜ್ಜಿ, ಅಯ್ಯೋ ಭೀಮಲ್ ಹುಟ್ಟಾಗ ಹೊಸಿ ಓರಗಡ್ನಿಲ್ಲ. ಅಯ್ಯೋ ಎಲ್ಲ ಇವನಿಗೆ ಎಲ್ಲ ಆಸ್ತಿ ಇರೋವೆಲ್ಲ ಬರೆದು ಬಿಡ್ತೀನಿ, ನಾನು ದುಡ್ಡು ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಈಗ ಹೆಂಗೆ ಕೈ ಕೊಟ್ಲು ನಿಜಕ್ಕೂ ಆಂಟಿ. ನಾನು ನಾನು ಮಗಿಗೆ ಅನ್ಯಾಯ ಮಾಡೋಕ್ಕಿಲ್ಲ, ಇವರು ಮೋಸ ಮಾಡೋಕ್ಕಿಲ್ಲ ಅಂತ ಅನ್ಕೊಂಡಿದ್ದೆ ನಾನು. ಅವ್ರ ನಾಟಕಗಳನ್ನ ನಂಬಿ ನಂಬಿ ಸಾಕಾಗೋಗಿತ್ತು. ಈಗ ಕಲ್ಸುರು ಅವ್ರ ಬುದ್ಧಿಯ. ಇಲ್ವಂತೆ ಕಣವ, ನಮ್ಮ ನಾದ್ನಿ ಗಂಡನ ಕಾಲ್ ಮುರ್ಕೊಂಡು ಕೂತಲ್ಲ, ಅವ್ನು ನೋಡಕ್ ಹೋಗಿದಾರೇನೋ. ಹಬ್ಬ ಬೇರೆ ಅಲ್ವಾ, ಯಾಸದ್ದಿ ಮನೆಗೆ ಹಬ್ಬಕ್ಕೆ ಹೋಯ್ಕಿಲ್ವಾ? ಅಯ್ಯೋ ಯಾಕಂಟಿ, ಅದೇನೋ ಅಂತಿರುತ್ತೆ, ಒಟ್ಟಿಗೆ ಇಟ್ಟಿರೋ ಜುಟು ಮರ್ಗೆವು ಅಂತ. ನಮ್ಮ ಕಷ್ಟ ನಮಗೆ ಯಾವ ಹಬ್ಬ ಕಟ್ಕೊಂಡು ನಮಗೆ ಏನು ಅದೇ ನಾವು ಹಾಕೊಂಡು ತೊಟ್ಕೊಂಡು ಉಟ್ಕೊಂಡ್ ಬರ್ತಾರೆ, ನಾವು ಹಂಗಾಗೆ ಹೋಗಿ ನಿಂತ್ಕೊಂಡಿರ ಹಂಗಂಗೆ ಮುಗ್ಗಿಲ್ಲ ಕಿವಿಗಿಲ್ಲ ಅನ್ಕೊಂಡು ತೂ ಹೋಗ್ತಿರ ಅನ್ಕೊನಟ್ಟಿ. ನಾಲ್ಕರತ್ತೆ ನಾವು ಆಗ್ಬೇಕು, ಆಮೇಲೆ ಹೋಗ್ಬೇಕು. ಅವಳು ಮೆರಿತಾ ನಿಂತಿರ್ತಾಳೆ ರಶ್ಮಿ, ಅಲ್ಲಿ ಹೋಗ್ಬಿಟ್ಟು ನಾನು ಅವಳು ಕಾಲು ಸಂದಿ ಕೈ ಸಂದಿ ನಿಂತ್ಕೊಳಕ್ಕದ. ಆಮೇಲೆ ನಮ್ಮ ನಕ್ಷತ್ರ ಅವಳು ತಾವೇನು ಹೊಸಿ ಒಡವೆ ಇದ್ದಾವೆ, ಆಮೇಲೆ ಹಾಕೊಂಡು ನಿಂತ್ಕೊತಾರೆ ಅವ್ರು ಸೋಕಿ ಮಾಡ್ಕೊಂಡು. ನಾನು ಹಂಗೆ ಬಿಚ್ಚಲೆ ಗೌರಮ್ಮನಾಗ ನಿಂತ್ಕೊಳಕ್ಕೆ ಚಂದವಂಟಿ. ಅಯ್ಯ ಬಿಡಕನ ಸವಾಸ ಬೇಡ ಒಯ್ಕಿಲ್ಲ ನಾನು. ಹಂಗುವೆ ಇವರು ಓಟ್ ಬರೋದ ಅಂದ್ರು, ನೀನು ಹೋಗೋದಿರ ಹೋಗಪ್ಪ, ನಾನು ಬರೋಕಿಲ್ಲ ಅಂದೆ. ಇನ್ನೇನಂಟಿ? ಅಯ್ಯೋ ಇರೋರ ಹಾಕೊಂಡು ಸೋಕಿ ಮಾಡ್ತಾರೆ, ನಾವು ಹೋಗ್ದಾರೇನು ಮಗ ಅಂತಕ್ಕೆ ಹೋಗ್ದಾರೇನು ಅವರು ಪೋಜ್ ಹೊಡಿಲಿ ನಮ್ಮ ಮುಂದ್ಗಡೆ ಅಂತ ಹೋಗ್ದಾರ ಆಯ್ತದ ಹಾಕು. ಸರಿ ಕಣ್ಲತ, ಇನ್ನೊಂದು ನಾಲ್ಕು ಬಟ್ಟೆ ಒಗ್ದಾಕ್ಬಿಡ್ತೀನಿ. ನಿನ್ನ ಕೆಲ್ಸಕ್ಕೆ ಹೋದ್ರೆ ಏನು ಬಾನ್ ಭಾನುವಾರ ಮಾತ್ರ ರಜೆ ಅಲ್ವಾ, ಹ್ಞೂ ಒಗ್ದಾಕ್ಬಿಡ್ತೀನಿ ಕಣ್ಮಗ. ಹ್ಞೂ ಸರಿ ಆಂಟಿ. ಆಂಟಿ ನನಗೂ ಕೆಲಸ ನೋಡಿ. ಮೊದಲು ಗೋವಿಂದನ ಕೇಳ್ಕೊ ನೀನು, ಕೇಳ್ಕೊಂಡು ಯಾತಕ್ಕೂ ಹೇಳವ. ಸರಿ ಕಣಂಟಿ ಆಯಿತು, ನಾನು ಕೇಳ್ಕೊಂಡು ಹೇಳ್ತೀನಿ. ಅವ್ರ್ಯಾಕೆ ಬೇಡ ಅಂದರು ಹೋಯ್ತೀನಿ ಅಂತ ಹೇಳ್ತೀನಿ ಬಿಡಿ. ನೀವು ನೀವು ಒಟ್ಟು ಕೇಳ್ಕೊ ಬಂದ್ರಟಿ ನೀವು. ಕೆಲಸ ಅದೇ ಕಣ್ಮಗ, ನಾಳೆಗೆ ಬಂದ್ರು ಕರ್ಕೊತಾರೆ, ಹೇಳ್ತಲ್ಲ ನಿನಗೆ ಕೆಲಸ ಅದೇ. ಒಟ್ಟು ಗೋವಿಂದನ ಮಾತು ಕೇಳ್ಕೊ ನೀನು. ಸರಿ ಕಣಂಟಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.